ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadallikannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಇವಾಗ ಸಂಜೆ ಆಗಿದೆ, ನಾವು ಹೊರಟಿದ್ದೀವಿ ನ್ಯೂಯಾರ್ಕ್ ಕಡೆಗೆ. ಅಂದರೆ ನ್ಯೂಯಾರ್ಕಿಗೆ ಹೋಗ್ತಾ ಇಲ್ಲ, ನ್ಯೂ ಜರ್ಸಿ ಕಡೆಯಿಂದ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಹೇಗೆ ಕಾಣುತ್ತೆ ಅಂಥೇಳಿ ಲಿಬರ್ಟಿ ಸ್ಟೇಟ್ ಪಾರ್ಕಿಗೆ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಈಗ ಬ್ರಿಡ್ಜ್ ಪಾಸ್ ಮಾಡ್ತಿದ್ದೀವಿ. ಬ್ರಿಡ್ಜ್ ಪಾಸ್ ಮಾಡ್ತಿದ್ದಂಗೆ ಆ್ಯಕ್ಚುಲಿ ನಾವೀಗ ಆಲ್ರೆಡಿ ರಿವರ್ ಮೇಲೇ ಇರೋದು. ಸೊ ನಾವೀಗ ಆಲ್ಮೋಸ್ಟ್ ಹತ್ತಿರ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಲ್ಲರೂ, ನಾವು ನಮ್ಮ ಅಪ್ಪಾಜಿ ಅಮ್ಮ ಎಲ್ಲರೂ ಕಾರಲ್ಲಿ ಕುತ್ಕೊಂಡು ಹೋಗ್ತಿದ್ದೀವಿ. ನನ್ನ ಮಗಳಿಗೆ ಯಾವಾಗೂ ಅಷ್ಟೇ, ಎಲ್ಲರೂ ಹೋಗಲಿ, ಅವಳು ಬೋರ್ ಆಗಬಾರ್ದು ಅಂಥೇಳಿ ಅಟ್ಲೀಸ್ಟ್ ಕಲರಿಂಗ್ ಅಥವಾ ಮ್ಯಾಥ್ ವರ್ಕ್ ಏನಾದರೂ ತೊಗೊಳ್ತಾ ಇರ್ತಾಳೆ. ಸೊ ಇವತ್ತು ಕೂಡ ಹಂಗೆ ಮಾಡ್ತಾ ಇದ್ದಾಳೆ. ನಾವು ಹೋದ ತಕ್ಷಣ ಅಲ್ಲಿ ಐಸ್ ಕ್ರೀಮ್ ಟ್ರಕ್ ನೋಡಿ ತಕ್ಷಣವೇ ಐಸ್ ಕ್ರೀಮ್ ಬೇಕು ಅಂದ್ಲು. ಅವ್ರ ಅಪ್ಪನ ಹತ್ರ ಕೊಡಿಸ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೈಟ್ ವ್ಯೂ ಲೈಟ್ ಹಾಕಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ. ಇನ್ನು ಜಸ್ಟ್ ಅಂದರೆ ಆಲ್ಮೋಸ್ಟ್ ಎಂಟು ಗಂಟೆ ಮೇಲೇ ಆಗಿದೆ, ಆದ್ರೂ ಎಷ್ಟು ಬೆಳಕಿದೆ. ಬಟ್ ಇವಾಗಲೇ ಸ್ವಲ್ಪ ಕತ್ಲು ಆಗ್ತಾ ಇರೋದ್ರಿಂದ ಲೈಟ್ ಹಾಕಿದ್ದಾರೆ. ಹಾಗೆಯೇ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಕೂಡ ಲೈಟ್ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಆ ಪಂಜಿಗೆ ಲೈಟ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಕತ್ಲಾದಂಗೆ ಇನ್ನೂ ಜಾಸ್ತಿ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಅಲ್ಲಿ ಕವರ್ ಫೋಟೋಗೆ ಫೋಟೋ ತೆಗಿಯೋರು ಕೂಡ ಕೆಲವೊಬ್ರು ಬಂದಿದ್ದರು. ಆ ನೈಟ್ ಲೈಟಿಗೋಸ್ಕರ ಅವರು ವೇಟ್ ಮಾಡ್ತಾಯಿದ್ರು. ಅವ್ರ ಜೊತೆಗೆ ನಾವು ಕೂಡ ಅಲ್ಲಿ ಇದ್ದೀವಿ ಅಂತಲೇ ಹೇಳ್ಬೋದು. ಹಾಗೆಯೇ ಆ ಬ್ರಿಡ್ಜ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದಕ್ಕೆ ಕಂಪ್ಲೀಟಾಗಿ ಸೈಡಿಗೆ ಲೈಟ್ ಹಾಕ್ತಾರೆ. ಅದು ಒಂಥರ ಹಿಂಗೆ ಕರ್ವ್ ಇರೋದ್ರಿಂದ ಅದು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ನೈಟ್ ಟೈಮಲ್ಲಿ. ನೋಡ್ತಾ ಇರ್ಬೋದು ಈಗ. ಅಂದರೆ ಇಲ್ಲಿ ಫೋ ಇಲ್ಲಿ ನೋಡೋದಕ್ಕಿಂತ ಲೈವಾಗಿ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದನ್ನು ನೋಡಿಕೊಂಡು ಹಾಗೇನೆ ಮುಂದೆ ಬರ್ತಾ ಇಲ್ಲೊಬ್ರದ್ದು ಅಂದರೆ ಸೋಲ್ಜರ್ಸಿಗೋಸ್ಕರ ಒಂದು ಸ್ಮರಣಾರ್ಥ ಈ ಸ್ಟ್ಯಾಚು ಮಾಡಿದ್ದಾರೆ. ಅದನ್ನು ಕೂಡ ನೋಡಿಕೊಂಡು ನಾವು ಈ ಕಡೆಗೆ ಬಂದ್ವಿ. ಜೊತೆಗೆ ನೋಡ್ತಾ ಇರ್ಬೋದು ಅಂದರೆ ನಾವು ಆಲ್ರೆಡಿ ರಿಟರ್ನ್ ಆಗ್ತಾ ಇದ್ದೀವಿ. ಹಾಗೆಯೇ ಪಕ್ಕದಲ್ಲಿ ಏನವು ಅಂದರೆ ದಡದಲ್ಲಿರೋಂಥ ಎಲ್ಲ ಇವು ಎಷ್ಟು ಸಖತ್ತಾಗಿ, ಎಷ್ಟು ಲೈಟ್ ಹಾಕಿದ್ದಾರೆ, ಎಷ್ಟು ಲೈಟ್ ಯೂಸ್ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಸೊ ಇದೆಲ್ಲ ನೋಡಿಕೊಂಡು ನಾವು ಮನೆಗೆ ಹೋಗಿ ಮತ್ತೆ ಮಾರನೇ ದಿನ ನಾವು ಆ್ಯಕ್ಚುಲಿ ಒನ್ ವರ್ಲ್ಡ್ ನೋಡೋಕ್ಕೆ ಮತ್ತೆ ಹೊರಟ್ವಿ ರೆಡಿಯಾಗಿ. ಇವಾಗ ಮೆಟ್ರೋದಲ್ಲಿ ನಾವು ಹೋಗ್ತಾ ಇದ್ದೀವಿ. ಅಂದರೆ ನಾವು ಇಲ್ಲೂ ಕೂಡ ಮೆಟ್ರೋ ಯೂಸ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಆಮೇಲೆ ಅಷ್ಟು ಎಷ್ಟು ಫಾಸ್ಟಾಗಿತ್ತು ಈ ಮೆಟ್ರೋ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ತೊಗೊಂಡ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ಹೋಗಿದ್ದು ಈ ಮೆಟ್ರೋ ಯೂಸ್ ಮಾಡಿದ್ದು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಎಷ್ಟು ಹಳೆ ಮೆಟ್ರೋ ಅಂದರೆ ಏಯ್ಟೀನ್ ಹಂಡ್ರೆಡ್ಸಲ್ಲಿ ಕಟ್ಟಿರೋಂಥ ಮೆಟ್ರೋ ಇದು. ಇವಾಗೂ ಕೂಡ ಅದೇ ಮೆಟ್ರೋ, ಏನೂ ರಿನೋವೇಷನ್ ಜಾಸ್ತಿ ಮಾಡ್ದೇ ಅದೇ ಮೆಟ್ರೋನ ಯೂಸ್ ಮಾಡ್ತಿದ್ದಾರೆ. ಅಂದರೆ ಸ ಜಸ್ಟ್ ಔಟ್ಲುಕ್ ಅಷ್ಟೇ ಚೇಂಜ್ ಮಾಡಿರೋದು. ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಯಾವುದೋ ಒಂದು ಏರ್ಪೋರ್ಟಿಗೆ ಹೋಗಿದ್ದೀವಿ ಅನ್ನೋ ಥರನೇ ಫೀಲ್ ಇದೆ, ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಇದು ಜಸ್ಟ್ ಮೆಟ್ರೋ ಸ್ಟೇಷನ್ ಇದು. ಸೊ ಇಲ್ಲಿಂದ ನಾವು ಹೋಗ್ತಾ ಇರುವಾಗ ನಮಗೆ ಸಿಕ್ಕಂಥ ವ್ಯೂ ಇದು ಸಖತ್ತಾಗಿ ಅನ್ನಿಸ್ತಾ ಇತ್ತು ಈ ಮೆಟ್ರೋ ಸ್ಟೇಷನಿಗೆ ಬಂದುಬಿಟ್ಟು. ಅದನ್ನೇ ಒಂಥರ ಅದ್ಭುತವಾಗಿ ನೋಡ್ತಾ ಇದ್ವಿ ನಾವು. ಹಾಗೆಯೇ ಅಲ್ಲಿ ಫೋಟೋ ಶೂಟ್ ಕೂಡ ನಡೀತಿತ್ತು, ಅಂದರೆ ಪ್ರೊಫೆಷ್ನಲ್ಸ್ ಬಂದು ಫೋಟೋ ಶೂಟ್ ಕೂಡ ಮಾಡ್ತಾಯಿದ್ರಲ್ಲಿ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ ಕೂಡ. ಹಾಗೆಯೇ ಎಸ್ಕುಲೇಟರ್ಗಳಂತೂ ಎಷ್ಟು ಚೆನ್ನಾಗಿ ಅಂದರೆ ಎಷ್ಟೊಂದು ಯೂಸ್ ಮಾಡ್ಕೊಂಡಿದ್ದಾರೆ, ಇದನ್ನೇ ನೋಡೋಕೆ ಹೋಗಬೇಕು, ಅಷ್ಟು ಚೆನ್ನಾಗಿದೆ ಇದು ಬಿಲ್ಡಿಂಗೆ. ಸೊ ಆಮೇಲೆ ಈ ಬಿಲ್ಡಿಂಗ್ ಥ್ರೂನೇ ನಮಗೆ ಒನ್ ವರ್ಲ್ಡಿಗೆ ಎಂಟ್ರಿ ಕೊಟ್ಟಿದ್ದಾರೆ ಇವಾಗ. ಸೊ ಹಾಗಾಗಿ ನಾವು ಈ ಮೆಟ್ರೋ ಸೀದಾ ಒನ್ ವರ್ಲ್ಡ್ observatory ಒಳಗೆ ಕರ್ಕೊಂಡು ಹೋಗುತ್ತೆ. ಸೊ ಅಂದರೆ ಇದು ಏನಂತಂದರೆ ಅತ್ ವಿಶ್ವದ ಅತಿ ಎತ್ತರವಾದ ಕಟ್ಟಡ ಇದು. ಆ ಕಟ್ಟಡನ ನೋಡೋಕೆ ಹೋಗ್ತಿದ್ದೀವಿ, ಇದೇ ಒನ್ ವರ್ಲ್ಡ್ observatory. ಸೊ ಇದು ನೋಡ್ತಾ ಇರ್ಬೋದು, ನೂರ ಎರಡು ಅಂತಸ್ತಿದೆ, ಹೆಂಗೆ ಕಾಣಿಸ್ತಾ ಇದೆ. ಅದ್ರ ಇದು ನೋಡಿ, ಅದ್ರ ಆಪೋಸಿಟ್ ಇರೋಂಥ ಬಿಲ್ಡಿಂಗು, ಅದು ಈ ಬಿಲ್ಡಿಂಗ್ನ ಅರ್ಧದಷ್ಟಿದೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಆ್ಯಕ್ಚುಲಿ ಆ ಬಿಲ್ಡಿಂಗ್ ನೋಡೋಕ್ಕೆ ಹೋಗಿದ್ದು, ಬಟ್ ಹೋಗಿದ್ಮೇಲೆ ಆ ಬಿಲ್ಡಿಂಗ್ ಒಳಗಿಂದನೇ ಹೊರಗೆ ಬಂದಿದ್ದು ಫಸ್ಟು. ಫ ಅಂದರೆ ಅದು ಮೆಟ್ರೋ ಸೀದಾ ಒಳಗಡೆ, ಆ ಬಿಲ್ಡಿಂಗ್ ಒಳಗಡೆನೇ ಸ್ಟಾಪ್ ಇದೆ ಒಂದು. ಬಟ್ ನಮ್ಮದು ಟೈಮಿಂಗ್ಸ್ ಇದ್ದಿದ್ದು ಇನ್ನೂ ಎಂಟೂವರೆ, ಹಾಗಾಗಿ ನಮಗೆ ಇನ್ನೂ ಒಳಗೆ ಬಿಡಲಿಲ್ಲ, ಅದಕ್ಕೋಸ್ಕರ ನಾವು ಹೊರಗೆ ಬಂದ್ವಿ. ನೋಡ್ತಾ ಇರ್ಬೋದು, ಇದು actually W T C building ಇದು. ಎರಡು ಬಿಲ್ಡಿಂಗ್, ಟ್ವಿನ್ ಬಿಲ್ಡಿಂಗ್ನ ಬೀಳ್ಸಿದ್ರಲ್ಲ, ಆ ಬಿಲ್ಡಿಂಗ್ ಪ್ಲೇಸಲ್ಲಿ ಈ ಮೆಮೊರಿಗೋಸ್ಕರ ಈ ಮೆಮೊರಿಯಲ್ನ ಕಟ್ಟಿದ್ದಾರೆ. ಹಾಗೆಯೇ ಸುತ್ತ ಏನು ಕಟ್ ಇದು ಗೋಡೆ ಇದೆಯಲ್ಲ, ಅಲ್ಲೆಲ್ಲ ಯಾರ್ಯಾರಲ್ಲಿ ಆ ಟೈಮಲ್ಲಿ ತೀರ್ಕೊಂಡ್ರಲ್ಲ ಅವ್ರ ಹೆಸರುಗಳನ್ನ ಬರೆದಿದ್ದಾರೆ. ಹಾಗೆಯೇ ಪ್ರತಿದಿನ ಬರೋ ಅಂಥವ್ರು ಆ ಆ ಹೆಸರುಗಳ ಮುಂದೆ ಕೆಲವೊಬ್ಬರಿಗೆ ಹೂವು ಇಡೋಕು ಇಡೋದು ಕೂಡ ಸಂಪ್ರದಾಯ ಇದೆ. ಹಾಗೆಯೇ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಆ ಥರ ಇದು. ಸೊ ನಾವು ಅಲ್ಲಿ ತನಕ ಅದೆಲ್ಲ ನೋಡಿಕೊಂಡು ಅಲ್ಲಿ ತನಕ ಏನು ವೇಟ್ ಮಾಡೋದು ಅಂತ ಹೇಳಿ ನಾವೀಗ ಬ್ರೂಕ್ಲಿನ್ ಬ್ರಿಡ್ಜಿಗೆ ಸೊ ನಾವೀಗ ಹೋಗ್ತಾ ಇದ್ದೀವಿ brooklynbridge ಮೇಲೆ. ಸೊ ಈ ಬ್ರೂಕ್ಲಿನ್ ಬ್ರಿಡ್ಜಲ್ಲಿ ವೆಹಿಕಲ್ಸ್ನ ಬಿಡೋದಿಲ್ಲ, ಇದು ಅಂದರೆ ವ್ಯೂವ್ಗೆ ಅಂತಲೇ ಬಿಟ್ಟಿದ್ದಾರೆ. ಹಾಗಾಗಿ ವೆಹಿಕಲ್ಸ್ ಎಲ್ಲ ಅಕ್ಕಪಕ್ಕ ಹೋಗ್ತವೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕಾರ್ಗಳು ಹೋಗ್ತಾ ಇದ್ದಾವೆ ಆ ಬಿಲ್ಡ್ I mean ಆ ರೋಡಲ್ಲಿ ಅಂತಂದರೆ, ಅಂದರೆ ಎಷ್ಟೊಂದು ಎಷ್ಟೋ ತನಕ ಅವು ಹೆಂಗೇನೆ ನಿಂತ್ಕೊಂಡಿದ್ವು, ಇವಾಗ ಮೂವ್ ಆಗ್ತಾ ಇದ್ದಾವೆ. ಸೊ ಇದನ್ನ ಈ ಬ್ರಿಡ್ಜು ಎಷ್ಟು ಫೇಮಸ್ ಅಂದರೆ ಈ ಬ್ರಿಡ್ಜ್ ಮೇಲೇ ಎಷ್ಟೊಂದು ಮೂವಿ ಶೂಟಿಂಗ್ಗಳು ಕೂಡ ಆಗಿದ್ದಾವೆ. ಹಾಗೆಯೇ ನಾವು ಕೂಡ ನೋಡೋದಕ್ಕೆ ಅವಾಗವಾಗ ಹೋಗ್ತಾ ಇರ್ತೀವಿ. ಹಾಗೆಯೇ ಈ ಸಲ ನಮ್ಮ ಅಪ್ಪಾಜಿ ಅಮ್ಮನ ಕರ್ಕೊಂಬಂದಿದ್ವಿ ಈ ಬ್ರಿಡ್ಜ್ನ ತೋರಿಸ್ಬೇಕು ಅಂಥೇಳಿ. ಆಮೇಲೆ ಎಷ್ಟು ಜನರು ಬ ಬರ್ತಾರೆ ಇದು ಬ್ರಿಡ್ಜ್ ನೋಡಲಿಕ್ಕೆ ಅಂತಂದರೆ, ಈ ಬ್ರಿಡ್ಜ್ ಮೇಲೇ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ನಾವು ನಡ್ಕೊಂಡು ಹೋಗ್ಬೋದು. ಸ್ವಲ್ಪ ದೂರ ಇದೆ, ಬಟ್ ಸ್ಟಿಲ್ ನಡ್ಕೊಂಡು ಹೋಗ್ಬೋದು. ಬಟ್ ನಾವು ಒಂದು ಕಾಲು ಭಾಗ ಅಷ್ಟೇ, ಅದು ಆ ಫಸ್ಟ್ ಆರ್ಕ್ ಸಿಗೋ ತನಕ ಹೋಗಿ ಅಲ್ಲೊಂದು ಸ್ವಲ್ಪ ಫೋಟೋ ಮಾ ಫೋಟೋ ತೆಗೆದುಕೊಂಡು ವಾಪಸ್ ಬಂದ್ವಿ ನಾವು. ನಾವು ಅಪ್ಪಾಜಿ ಅಮ್ಮಂಗೆ ಅದೊಂದು ಬ್ರಿಡ್ಜ್ ತೋರಿಸಿ ವಾಪಸ್ ಬಂದ್ವಿ. ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಂಟೂವರೆ ಹಂಗೆ ಆಗೋ ಹಂಗೇ ನೋಡಿಕೊಂಡು ಬಂದ್ವಿ. ಬಂದಮೇಲೆ ನಮ್ಮನ್ನು ಆವಾಗ ಒಳಗೆ ಅಂದರೆ ಸ್ವಲ್ಪ ಹೊತ್ತು ವೇಟ್ ಮಾಡಿಸಿ ಆಮೇಲೆ ಒಳಗೆ ಬಿಟ್ಟರು. ಯಾಕಂದರೆ ಎಂಟು ಮೂವರೆ ಆಗೋ ತನಕ ಒಳಗೆ ಬಿಡಲ್ಲ ಅಂತ ಹೇಳಿ, ಅಂದರೆ ಅದು ಸ್ಕ್ಯಾನ್ ಮಾಡಲ್ವಂತೆ, ಅದಕ್ಕೋಸ್ಕರನೇ ವೇಟ್ ಮಾಡಿಸಿ ನಾವು ಒಳಗೆ ಬಂದ್ವಿ. ಒಳಗೆ ಬಂದಮೇಲೆ ಇದು ಲಿಫ್ಟು ನೂರ ಎರಡನೇ ಮಹಡಿ ತನಕ ಕರ್ಕೊಂಡೋಗುತ್ತೆ. ಕರ್ಕೊಂಡು ಹೋಗುವಾಗ ನಮಗೆ ಅಲ್ಲಿ ಗೋಡೆಗಳು, ಲಿಫ್ಟ್ ಗೋಡೆಗಳ ಮೇಲೆ ಅದು ಹೇಗೆ ಕಟ್ಟಡ ನಿರ್ಮಾಣ ಆಯಿತು, ಹೆಂಗೆ ಅಂದರೆ ಇದು ಫಸ್ಟಿಗೆ ಹೆಂಗಿತ್ತು, ಇದ್ರ ಸುತ್ತಮುತ್ತ ಜಾಗ, ಹಾಗೆಯೇ ಹೋಗ್ತಾ ಹೋಗ್ತಾ ಹೆಂಗೆ ಬಿಲ್ಡ್ ಮಾಡಿದರು ಅದನ್ನೆಲ್ಲ ಅದು ಎಕ್ಸ್ಪ್ಲೇನು ಕೂಡ ಮಾಡ್ತಾರೆ. ಹಾಗೆಯೇ ಅದು ವಿಷುವಲು ಕೂಡ ತೋರಿಸ್ತಾ ಹೋಗ್ತಾರೆ. ಈಗ ನಾವು ಇರೋದು ನೂರ ಎರಡನೇ ಮಹಡಿಯಲ್ಲಿ. ಇದು ಕೇವಲ ಒಂದು ಎರಡು ನಿಮಿಷದಲ್ಲಿ ನೂರ ಎರಡನೇ ಮಹಡಿ ಕರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಸಖತ್ ಫಾಸ್ಟು, ತುಂಬ ಚೆನ್ನಾಗಿದೆ. ಸೊ ಅದಕ್ಕೇ ಫೇಮಸ್ ಅಂತಲೇ ಹೇಳ್ಬೋದು ಇದನ್ನು. ಹಾಗೆಯೇ ಹೊಳ ಹೊರಗಡೆ ಬಂದಮೇಲೆ ಇದು ಅಬ್ಸರ್ವೇಟರಿ ಡೆಕ್ ಅಂತ ಹೇಳಿ ಇಲ್ಲಿ ಒಂದು ಇದು ವಾಲ್ ಇದು. ಈ ವಾಲಲ್ಲಿ ಈ ನ್ಯೂಯಾರ್ಕ್ ಮಾರ್ನಿಂಗ್ ಟೈಮಲ್ಲಿ ಹೆಂಗಿರುತ್ತೆ, ಈವ್ನಿಂಗ್ ಟೈಮಲ್ಲಿ ಹೆಂಗಿರುತ್ತೆ, ನೈಟ್ ಟೈಮಲ್ಲಿ ಹೆಂಗಿರುತ್ತೆ, ಲೈ night life, evening life, morning life ಎಲ್ಲ ಹೆಂಗಿರತ್ತೆ ಅಂತ ಹೇಳಿ ಅದನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತಾರೆ. ಎಷ್ಟು ಬ್ಯುಸಿ ಲೈಫು, ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಜ ದೇಶದ ಜನಗಳನ್ನ ಅಲ್ಲಿ ಮೀಟ್ ಮಾಡ್ತೀವಿ, ಅದ್ರದ್ದೆಲ್ಲದ್ರದ್ದು ವೀಡಿಯೋನ ಮಾಡ್ಕೊಂಡು ಮಾಡಿದ್ದಾರೆ, ಅದನ್ನು ತೋರ್ ಡಿಸ್ಪ್ಲೇ ಮಾಡ್ತಾರೆ. ಅದು ಆಗಿದ್ಮೇಲೆ ಅದು ವಾಲು ಮೇಲೆ ಹೋಗುತ್ತೆ. ಮೇಲೆ ಹೋದಾಗ ಕಾಣುತ್ತಲ್ಲ ಆ ಅದ್ಭುತ, ನಿಜವಾಗ್ಲೂ ವಾವ್ ಅನಿಸುತ್ತೆ. ನೂರ ಎರಡನೇ ಮಹಡಿಯಿಂದ ಕೆಳಗಡೆ ನೋಡೋದಕ್ಕೆ ಒಂದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ಅದನ್ನು ತೆಗೆಯೋದು ಕೇವಲ ಎರಡು ಒಂದು ಫ್ಯೂ ಸೆಕೆಂಡ್ಸ್ ಅಷ್ಟೇ. ಫ್ಯೂ ಸೆಕೆಂಡ್ಸ್ ತೋರಿಸ್ಬಿಟ್ಟು ಮತ್ತೆ ಹಾಗೆ ವಾಪಸ್ ಕ್ಲೋಸ್ ಮಾಡಿಬಿಡ್ತಾರೆ. ಆಮೇಲೆ ಅಲ್ಲಿಂದ ಮತ್ತೆ ನೂರ ಒಂದನೇ ಮಹಡಿಗೆ ಮತ್ತೆ ನಾವು ಹೋಗಿ ಅಲ್ಲಿ ಅಬ್ಸರ್ವೇಷನ್ ಅಬ್ಸರ್ವೇಟರಿ ಇದೆ, ಅಂದರೆ ಫುಲ್ ವಾಲೆಲ್ಲ ಗ್ಲಾಸ್ ವಾಲ್ಸು. ಅಲ್ಲಿ ಹೋಗಿ ನಾವು ಇಡೀ ಸುತ್ತ ಹೆಂಗಿದೆ ಹಡ್ಸನ್ ರಿವರ್ ಹೆಂಗಿದೆ, brooklynbridge ಹೇಗೆ ಕಾಣಿಸ್ತದೆ ಇಲ್ಲಿಂದ, ಹಾಗೇನೆ ಕತ್ಲಾದ್ಮೇಲೆ ಹೆಂಗೆ ಕಾಣುತ್ತೆ ಎಲ್ಲವನ್ನೂ ನೋಡ್ಬೋದು. ಹಾಗೇನೆ ಇಲ್ಲಿ ನೋಡಿ, ನಾವು ನೋಡ್ತಾ ಇರೋದು ಇವಾಗ ಹಡ್ಸನ್ ರಿವರು. ಹಡ್ಸನ್ ರಿವರ್ ಮೇಲೆ ಅಲ್ಲಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಕಾಣಿಸ್ತಾ ಇದೆ ನೋಡಿ, ಹೆಂಗೆ ಎಷ್ಟು ಸಣ್ಣ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಹತ್ರ ಹೋದಾಗ ಎಷ್ಟು ತಲೆ ಎತ್ತಿ ನೋಡಬೇಕು, ಆದರೆ ಇಲ್ಲಿ ಅಷ್ಟೇ ಸಣ್ಣ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಒಂಥರ ಅದರ ಅದ್ಭುತನೇ ವಿಚಿತ್ರ. ಬಟ್ ಸ್ಟಿಲ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಹಾಗೆಯೇ ರಿವರಲ್ಲಿ ನೈಟ್ ಲೈಫ್ ಕೂಡ ಇರುತ್ತೆ. ಆ ಬೋಟಲ್ಲೆಲ್ಲ ಆ ಬೋಟ್ಸ್ ಎಲ್ಲ ನೈಟ್ ಲೈಫ್ ಲೀಡ್ ಮಾಡ್ತಾ ಇರ್ತವೆ. ನೋಡೋಕ್ಕೆ ಇಲ್ಲಿಂದ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಬರೀ ಬರೀ ಬೋಟಲ್ಲ, ಸೇಲ್ ಬೋಟ್ಸ್ ಕೂಡ ಇದ್ವು ಅಲ್ಲಿ. ಅವನ್ನೆಲ್ಲ ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ಇದು ಸೇಲ್ ಬೋಟ್ ಅಂದರೆ ಈ ಥರ, ಶಿಪ್ ಅಂದರೆ ಈ ಥರ, ಬೋಟ್ ಅಂದರೆ ಈ ಥರ ಅಂತೆಲ್ಲ ತೋರಿಸ್ತಾ ಇದ್ದೆ. ಹಾಗೆಯೇ ಇದು ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟೊಂದು ಫೇಮಸ್ ಬಿಲ್ಡಿಂಗ್ಗಳಿದ್ದಾವೆ. ಇದು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಇದೆ ಅಲ್ಲಿ. ಹಾಗೆಯೇ ಇನ್ನು ಕೆಲವೊಂದು ಫೇಮಸ್ ಬಿಲ್ಡಿಂಗ್ ಕೂಡ ಇದ್ದಾವೆ ಅಲ್ಲಿ. ಹಾಗೆಯೇ ಇದು ಇಲ್ಲಿ ವ ಇಲ್ಲಿಂದ ನೋಡಿದ್ರೆ ಆ್ಯಕ್ಚುಲಿ ಒಂದು ಫೀಲ್ಡ್ ಕಾಣಿಸ್ತಾ ಇದೆ. ಇದು ನಾನು ನೋಡಿರಲಿಲ್ಲ, ಅಬ್ಸರ್ವೇ ಮಾಡಿರಲಿಲ್ಲ ಯಾವಾಗೂ. ಬಟ್ ಇವಾಗ ಚೆನ್ನಾಗಿ ಅನಿಸ್ತು. ಅದನ್ನು ಏನಾದರೂ ಮ್ಯಾಚ್ ನಡೆಯುವಾಗ ಇಲ್ಲಿಂದ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮಗಳು ಇಲ್ಲೊಂದು ಗ್ಲಾಸ್ ಹಾಕಿ ಕೆಳ ಕೆಳಗಡೆಯಿಂದ ಒಂದು ಬಿಲ್ಡಿಂಗ್ಗಳನ್ನ ಡಿಸ್ಪ್ಲೇ ಮಾಡಿದ್ದಾರೆ. ಅದ್ರ ಮೇಲೆ ಅವಳ ಫ್ರೆ ಅಲ್ಲಿ ಯಾರನ್ನೋ ಫ್ರೆಂಡ್ ಮಾಡ್ಕೊಂಡು ಅದ್ರ ಮೇಲೆ ಆಟ ಆಡ್ತಾ ಇದ್ಲು ಅವಳು. ಸೊ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಫುಲ್ ಕತ್ಲಾಯಿತು. ಇವಾಗ ನೋಡ್ತಾ ಇರ್ಬೋದು ಕಂಪ್ಲೀಟ್ ಕತ್ಲು, ಅಂದರೆ ಕತ್ಲಲ್ಲಿ ಆ ಲೈಟ್ಗಳೆಲ್ಲ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾವೆ. brooklynbridge ಕೂಡ ಅಲ್ಲಿ ನೋಡಿ ಆಮೇಲೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತಾದಮೇಲೆ ಸಾಕು ಅಂತೇಳಿ ನಮಗೆ ಅಲ್ಲಿಂದ ಬರಲಿಕ್ಕೆ ಮನಸ್ಸಾಗ್ತಿರಲಿಲ್ಲ. ಬಟ್ ಸ್ಟಿಲ್ ನಾವೇ ಬೇಕಂತ ಸುಮ್ಮನೆ ಆಯಿತು ಹೋಗೋಣ ಅಂಥೇಳಿ ಹೊರಟ್ವಿ. ಹೋಗುವಾಗೂ ಕೂಡ ಈ ಹೋ I mean ವಾಪಸ್ ಬರುವಾಗ ಲಿಫ್ಟಲ್ಲಿ ಭಾಳ ಬೇಗ, ಅಂದರೆ ಹೋಗೋಕ್ಕಿಂತ ಫಾಸ್ಟಾಗಿ ಕರ್ಕೊಂಬರುತ್ತೆ. ಹಾಗೆಯೇ ಇಲ್ಲಿ ಯಾವ ಅವಾಗೂ ಕೂಡ ವಾಲಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತಾರೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ನಮಗೆ ಎಷ್ಟು ಫಾಸ್ಟಾಗಿ ಹೋದ್ವಿ, ಎಷ್ಟು ಫಾಸ್ಟಾಗಿ ವಾಪಸ್ ಬಂದ್ವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಫಾಸ್ಟಾಗಿ ಬರುತ್ತೆ.
You for visiting One World Observatory.
ಜೊತೆಗೆ ಇಲ್ಲಿ ನೈಟ್ ಲೈಫ್ ಕೂಡ ಹಾಗೇನೆ ಇದೆ. ಹೆಂಗೆ ಯಾವಾಗೂ ಜನ ಇರ್ತಾರೆ. ನಿಮಗೆ ಹೆದರಿಕೆ ಅಂದರೆ ಕೆಲವೊಂದು ಸತಿ ಹೆದರಿಕೆ ಆಗುತ್ತೆ, ಯಾಕಂದರೆ ಅವರೆಲ್ಲ ಯಾರು ಅನ್ನೋ ಥರ ಹೆದರಿಕೆ ಆಗುತ್ತೆ. ಬಟ್ ಸ್ಟಿಲ್ ಯಾವಾಗೂ ಬ್ಯುಸಿಯಾಗಿರುತ್ತೆ, ಯಾವಾಗೂ ಗಿಜಿ ಗಿಜಿ ಅಂತಲೇ ಇರುತ್ತೆ. ಸೊ ನಾವು ಇಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಕಾರ್ ಇಟ್ಟು ಹೋಗಿದ್ವಿ. ಹಾಗಾಗಿ ಆ ಕಾರನ್ನು ಇವಾಗ ನಾವು ವಾಪಸ್ ತಗೊಂಡು ಹೋಗೋಕ್ಕೋಸ್ಕರ ಆ ಕಾರ್ ಸ್ಟೇಷನಿಗೆ ಬಂದಿದ್ದೀವಿ. ಮೆಟ್ರೋ ಸ್ಟೇಷನ್ ಆಪೋಸಿಟೇ ಕಾರ್ ಸ್ಟೇಷನ್ ಇದೆ. ಸೊ ಅಲ್ಲೇ ನಿಲ್ಸೋಗಿದ್ವಿ. ಹಾಗೆಯೇ ಅದನ್ನು ವಾಪಸ್ ತಗೊಂಡು ಹೊರಟಿದ್ದೀವಿ ನಾವೀಗ. ಇದಿಷ್ಟು ನಮ್ಮ ಇವತ್ತಿನ ನ್ಯೂಯಾರ್ಕ್ ಒನ್ ವರ್ಲ್ಡ್ ಅಬ್ಸರ್ವೇಟರಿಯ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.